ಮನೆಗೆ ಕೆಲವು ತರಕಾರಿ ಹಣ್ಣುಗಳು ಬೇಕಾಗಿರುತ್ತೆ. ಅಂಗಡಿಗೆ ಹೋಗ್ತೀವಿ, ತರಕಾರಿ ಹಣ್ಣುಗಳ ಅಂಗಡಿಗೆ. ಒಂದು ಕೆ ಜಿ ಬಾಳೆಹಣ್ಣು ಕೊಡಿ, ಆ್ಯಪಲ್ ಕೊಡಿ, ಸೀಬೆಹಣ್ಣು ಕೊಡಿ, ಏಲಕ್ಕಿ ಬಾಳೆಹಣ್ಣು ಕೊಡಿ, ಸೌತೆಕಾಯಿ ಕೊಡಿ, ಈರುಳ್ಳಿ ಕೊಡಿ, ಆಲೂಗಡ್ಡೆ, ಬೀನ್ಸು, ಕೋಸು, ಹೀಗೆಲ್ಲ ಅವಶ್ಯಕತೆ ಇರುವ ಲಿಸ್ಟ್ ರೆಡಿ ಮಾಡ್ಕೊಂಡಿರ್ತೀವಿ. ಹೋಗಿ ಎಲ್ಲವನ್ನು ತರ್ತೀವಿ. ತರುವಾಗ ಬ್ಯಾಗಲ್ಲಿ ಹಾಕ್ಕೋಬೇಕು ಇಷ್ಟನ್ನು. ಬಾಳೆಹಣ್ಣು, ಟೊಮೆಟೊ ಇವೆಲ್ಲ ಕೆಳಗಡೆ ಹಾಕಲ್ಲ. ಇದು ಬೇಗ ಭಾರ ಬಿದ್ದರೆ ಮೆತ್ತಗಾಗ್ಬಿಡುತ್ತೆ, ಒಡೆದೋಗುತ್ತೆ ಅಥವಾ ಕ್ರಷ್ ಆಗುತ್ತೆ. ಗಟ್ಟಿ ಪದಾರ್ಥಗಳು ಅಂದರೆ ಈರುಳ್ಳಿ, ಆಲೂಗಡ್ಡೆ ಇದನ್ನು ಕೆಳಗಡೆ ಹಾಕ್ತೀವಿ. ಆ್ಯಪಲನ್ನು ಅದರ ಮೇಲೆ ಹಾಕ್ತೀವಿ, ಅದರ ಮೇಲೆ ಬೀನ್ಸ್. ಹಾಗೆ ಗಟ್ಟಿ ಇರುವ ಪದಾರ್ಥಗಳನ್ನು ಕೆಳಗಡೆ ಹಾಕೋದು, ಮೊದಲು ಹಾಕೋದು ಬ್ಯಾಗ್ ಒಳಗಡೆ. ಅದರ ನಂತರ ಮೃದುವಾದ ಪದಾರ್ಥಗಳನ್ನು ಮೇಲೆ ಹಾಕೋದು. ಈ ಪ್ರೋಸೆಸ್ ಹೀಗೆ ಹಾಕಬೇಕು ಅನ್ನುವ ಬುದ್ಧಿವಂತಿಕೆ ಇದು ಅನುಭವಗಳಿಂದ, ತಂದೆ ತಾಯಿಯರಿಂದ ನೋಡಿ ಕಲ್ತಿದ್ದೀವಿ. ಈ process is management of mad monkey mind. ಈಗ ಇದು ನಮಗೆ ಅರ್ಥ ಆಗಿದೆ. ಅರ್ಥ ಆಗದೇ ಇರುವ ಮಗುವಿನ ಕೈಲಿ ಇದೆಲ್ಲ ಹಾಕು ಅಂತಂದರೆ ಆ ಮಗು ಟೊಮೆಟೊ ಕೆಳಗಡೆ ಹಾಕ್ಬೋದು, ಬಾಳೆಹಣ್ಣು ಫಸ್ಟ್ ಹಾಕ್ಬೋದು. ಆ ಮಗುವಿಗೆ ಗೊತ್ತಾಗಿಲ್ಲ, ಆ ಬುದ್ಧಿವಂತಿಕೆ ಇಲ್ಲ. ಮಗುವಿಗೆ ಪದಾರ್ಥಗಳನ್ನು ಬ್ಯಾಗ್ ಒಳಗಡೆ ಹಾಕುವಷ್ಟು ಬುದ್ಧಿವಂತಿಕೆ ಬಂದಿರಬಹುದು. ಆದರೆ ಯಾವ ಪದಾರ್ಥವನ್ನು ಎಷ್ಟು ಹಾಕಬೇಕು, ಯಾವಾಗ ಹಾಕಬೇಕು ಅನ್ನುವ ಬುದ್ಧಿವಂತಿಕೆ is management of mad monkey mind. ಈ ಪ್ರೋಸೆಸ್ಸಿನ ಬಗ್ಗೆ ಯೋಚನೆ ಮಾಡುವುದೇ ಮೆಡಿಟೇಷನ್. ಹಾಗೆ ಜೋಡಿಸುವಿಕೆಯೇ ಮೆಡಿಟೇಷನ್. Thank you.